ನಮ್ಮ ಸ್ವಾದಿಷ್ಟ ಹೋಟ್ಲ್ ಹತ್ರ ಈ ಚರಂಡಿ ಆಗ್ತಾ ಇದೆ. ಇಲ್ಲಿ ನೋಡ್ಬೋದು, ಇದು ಬಿ ಎಸ್ ರೋಡ್ ಅಲ್ಲಿ. ಆ, ಈ ಚರಂಡಿ ಹಿಂಗೆ ಉದ್ದಕ್ಕೆ ಹೋಗತ್ತೆ, ಹಿಂಗೆ ಹೋಗತ್ತೆ. ಇಲ್ಲೊಬ್ರು ಸಿವಿಲ್ ಇಂಜಿನಿಯರ್ ಇದಾರೆ, ಅವ್ರಿಗೆ ಕೇಳೋಣ, ಆ ಸುಂದರ್ ಸಿಂಗ್ ಅಂತ, ಆ, ಈ ನೀರ್ ಎಲ್ಲಿಗೆ ಹೋಗತ್ತಂತ. ಆಮೇಲೆ ಕಮೆಂಟ್ ಸೆಕ್ಷನ್ ಅಲ್ಲಿ ಆ, ನನ್ನ ಸ್ನೇಹಿತರು, ಆತ್ಮೀಯರು, ವೀಕ್ಷಕರು ಈ ನೀರ್ ಎಲ್ಲಿಗೆ ಹೋಗತ್ತೆ ಅಂತ ಕಮೆಂಟ್ಸ್ ಮಾಡ್ಬೇಕು. ಹಿಂಗೆ ಹೋಗ್ತಾ ಇದ್ರೆ ಚರಂಡಿ ಹಂಗ್ ಹೋಗ್ಬೇಕು ಸೀದಾ, ಗೊತ್ತಾಯ್ತಲ್ಲ? ಇದು ಹಿಂಗ್ ಹೋಗ್ಬಿಟ್ಟಿದೆ. ಈಗ ಹಿ- ಹಿಂಗ್ ಹೋಗ್ಬೇಕಾ ಹಿಂಗ್ ಹೋಗ್ಬೇಕಂತ ನೀವ್ ಹೇಳ್ಬೇಕು. ಸರ್ ಬನ್ನಿ ಸರ್, ಈಗ ತೀನಾ ಶ್ರೀನಿವಾಸ್ ಹತ್ರನೇ ಮಾತಾಡ್ತೀನಿ.
ಹ್ಮ್
ಸರ್ ಹಿಂಗ್ ಇಟ್ಕೊಳ್ಳಿ ಸರ್. ಈಗ ಏನ್ ಗೊತ್ತಾ, ಹಿಂಗ್ ನಡ್ಕೊಂಡು ಹೋಗ್ತಾ ಇರೋಣ ನಾವು, ಆ, ನೀವು ಮಾತಾಡ್ತಾ ಬನ್ನಿ.
ಹ್ಮ್ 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 ಹ್ಮ್
ಈಗ ಈ ಚರಂಡಿ ನೀರು ಎಲ್ಲಿಗೆ ಹೋಗತ್ತೆ, ಅದನ್ನು ಏನು ಅಂತ ಒಂದ್ ಸ್ವಲ್ಪ ಒಂದ್ ನಿಮಿಷದಲ್ಲಿ ವಿವರಿಸ್ಬೋದಾ ಸರ್?
ಹ್ಮ್
ಹೇಳಿ
ಹಾ, ವಿವರಿಸ್ತೀನಿ. ಈ ರಾಷ್ಟ್ರೀಯ ಹೆದ್ದಾರಿಯವರು ಭಾರಿ ಶಿಸ್ತು ಮತ್ತೆ ಒಳ್ಳೆ ರೀತಿಯಲ್ಲಿ ಕಾಮಗಾರಿ ಮಾಡ್ತಾರೆ ಅಂತ ನಾನು ಭಾವಿಸಿದ್ದೆ. ನಮ್ಮ ರಾಷ್ಟ್ರದ ಸಚಿವರು, ಸಾರಿಗೆ ಸಚಿವರು ನಿತಿನ್ ಗಡ್ಕರಿ ಅವರು ತುಂಬಾ ಒಳ್ಳೆಯವರು ಅಂತ ಪಾರ್ಲಿಮೆಂಟ್ ಅಲ್ಲಿ ವಿರೋಧ ಪಕ್ಷದವರು, ಆಡಳಿತ ಪಕ್ಷದವರು ಎಲ್ಲ ಹೊಗಳಿದ್ದಾರೆ. ಆದ್ರೆ ನಮ್ಮ ಶಿವಮೊಗ್ಗ ಜಿಲ್ಲೆಯ ರಾಷ್ಟ್ರೀಯ ಹೆದ್ದಾರಿ ಆ ಮುಖ್ಯಸ್ಥರು ಅಯೋಗ್ಯರು ಅನ್ನೋದು ಈ ಚರಂಡಿ ತೋರಿಸ್ತಾ ಇದೆ. ಈಗ ಈಗ ಈ ಚರಂಡಿ ಚರಂಡಿ ಈಗ ಒಂದು ಮೂರು ವರ್ಷ ಆಯ್ತು, ಕಾಮಗಾರಿ ಟೆಂಡರ್ ಅವಧಿನೇ ಮುಗಿದೋಗ್ಬಿಟ್ಟಿದೆ.
ತೋರ್ಸಿ ಬನ್ನಿ ಸರ್. ಹೌದೌದು.
ನಾ ಯಾರು ಜನ ಇಂಜಿನಿಯರಿಗೆ ಫೋನ್ ಮಾಡಿದ್ರೆ ಕಾಂಟ್ರಾಕ್ಟ್ರು ಓಡೋಗ್ಬಿಟ್ಟಿದ್ದಾರೆ, ಅವರು ಮೂರು ವರ್ಷ ಆಗಿದೆ ಟೆಂಡರ್ ಆಗಿ, ಅವ್ರ ಕೆಲಸ ಮಾಡಕ್ಕಾಗಿಲ್ಲ, ಆ ಅವ್ರು ನಮ್ ಫೋನ್ ಎತ್ತಲ್ಲ, ನೀವೇ ಫೋನ್ ಮಾಡಿ ಅಂತ ಇಂಜಿನಿಯರ್ ಜನರಿಗೆ ಹೇಳ್ತಾರೆ. ಆ ಈಗ ಈ ಟೆಂಡರ್ ಆಗಿ ಈಗ ಏನೋ ತುರ್ತಾಗಿ ಈಗ ಏನೋ ಮಳೆ ಬಿಡ್ತು ಅಂತ ಸ್ವಲ್ಪ ಸ್ಲ್ಯಾಬ್ ಹಾಕ್ಲಿಕ್ಕೆಲ್ಲ ಮಾಡಿದ್ದಾರೆ, ಕಾಂಕ್ರೀಟ್ ಹಾಕ್ಲಿಕ್ಕೆ. ಕಾಂಕ್ರೀಟಿನ ಪ್ರಕಾರ ಈ ಚರಂಡಿ ಪ್ರಕಾರ ಹೋದ್ರೆ ಈ ಅರ್ಧ ಬಿಲ್ಡಿಂಗು ಹೋಗ್ತದೆ, ಅರ್ಧ ಬಿಲ್ಡಿಂಗಿನ ಆ ಬಿಲ್ಡಿಂಗಿಗೆ ಹೋಗಿ ಅದು ಹೊಡೆಯುತ್ತೆ ನೀರು ಹೋಗೋದಾದ್ರೆ. ಈ ಒಂದು ಸಾಮಾನ್ಯ ಜ್ಞಾನ ಇಲ್ಲದೆ ಇರೋರು ಅಯೋಗ್ಯರು ನಮ್ಮ ಹೈವೇಲಿ ಇಂಜಿನಿಯರ್ ಆಗಿದ್ದಾರೆ ಅಂದ್ರೆ ಕೆಲವರು, ಎಲ್ಲರೂ ಅಲ್ಲ, ಒಳ್ಳೆ ಇಂಜಿನಿಯರ್ ಇದ್ದಾರೆ. ಇವರಿಗೆ ಮಾನ ಮರ್ಯಾದೆ ಇದ್ರೆ ಸಾಗರ ಜನಕ್ಕೆ ಉತ್ತರ ಕೊಡ್ಬೇಕು. ಈ ನೀರು ಎಲ್ಲಿ ಹೋಗುತ್ತೆ, ಈ ಚರಂಡಿ ನೀರು ಎಲ್ಲಿ ಕೆಲ್ಸಕ್ಕೆ ಮಾಡಿದ್ರಿ, ವಾಪಸ್ ಹೋಗುತ್ತಾ, ಮುಂದೇನಾರು ತಗ್ಗಿರೋ ಪ್ರದೇಶಕ್ಕೆ ಹೋಗುತ್ತಾ ಅನ್ನೋದು ಜನರಿಗೆ ಉತ್ತರ ಕೊಡ್ಬೇಕು.
ಧನ್ಯವಾದಗಳು ಸರ್. ಹಾಗೆ ಸುಂದರ್ ಸಿಂಗ್ ಅವರೇ, ಇಂಜಿನಿಯರ್ ನೀವು ಡಿಪ್ಲೊಮಾ ಇಂಜಿನಿಯರ್, ಸ್ವಲ್ಪ ಏನಾದ್ರು ಒಂದು ಸಣ್ಣ ಮಾಹಿತಿ ಕೊಡ್ರಿ, ನೀರ್ ಎಲ್ಲೋಗತ್ತಂತ.
ಸಾಗರ ಪಟ್ಟಣ ಅಪ್ಪಟ ಮಲೆನಾಡಿನ ಹೃದಯ ಭಾಗದಲ್ಲಿರ್ತಕ್ಕಂಥ ಪಟ್ಟಣ. ವರ್ಧಾ ನದಿ ಸಾಗರದ ಮಧ್ಯಭಾಗದಲ್ಲಿ ಹಾದು ಹೋಗ್ತದೆ. ಈ ವರ್ಧಾ ನದಿ ಇದ್ದಲ್ಲಿ ಎರಡೂ ಭಾಗದಿಂದ ವಾಟ ಬರಬೇಕು. ವರ್ಧಾ ನದಿಗೆ ನೀರು ಹರಿತದೆ, ಮಳೆ ನೀರು. ಈಗ ಅಂಡ್ಲೆಕೊಪ್ಪ ಆ ಕಡೆಯಿಂದ ಬಂದ ನೀರಂತೂ ವರ್ಧಾವಳಿಗೆ ಆ ಕಡೆಯಿಂದ ಬರ್ತದೆ. ಈ ಕಡೆ ಮೇಲ್ಭಾಗದಿಂದ ಆನಂದಿ ನೆಹರು ನಗರದಿಂದ ಬಂದ ನೀರು, ಮಳೆಗಾಲದ ನೀರು ವರ್ಧಾ ಒಳಗೆ ಹೋಗಿ ಸೇರ್ಬೇಕು. ಇವ್ರದ್ದು ಈ ಹೈವೇ ಅವ್ರ ಬಾಕ್ಸ್ ಚರಂಡಿ ಇಲ್ಲಿ ಎಂಡ್ ಆಗಿದೆ, ಇದು ಎಲ್ಲಿ ಹೋಗಲ್ಲ, ಇಲ್ಲೇ ನಿಲ್ಬೇಕು. ಇಲ್ಲ ಇಲ್ಲೊಂದು ಬಾಕ್ಸ್ ಡ್ರೈನ್ ಮಾಡಿ ಕ್ರಾಸ್ ಮಾಡಿ ಕೊಡ್ಬೇಕು, ಅನಿವಾರ್ಯ ಈಗ.
ಎಷ್ಟು ಬರುತ್ತೆ ಸರ್ ಇಲ್ಲಿ ಇಲ್ಲಿ ಆ ಹೈಟಿಗೆ ಬಂದ್ರೆ ಇದು ಇಷ್ಟು ಹೈಟ್ ಆಗತ್ತೆ, ಇದು ದಾರಿ ಮುಚ್ಚೋಗತ್ತಾ?
ದಾರಿ ದಾರಿ ಮುಚ್ಚದೆ ಇದ್ದಂಗೆ ಬಾಕ್ಸ್ ಈಗ ಡೆಕ್ ಸ್ಲಾಬ್ ಕ್ರಾಸ್ ಮಾಡಿ ಕೊಟ್ಟು ಜನರಿಗೆ ಓಡಾಟಕ್ಕೆ ಅನುವು ಮಾಡಿಕೊಡ್ಬೇಕು. ಇನ್ನು ಯಾವಾಗ ಮಾಡ್ತಾರೆ ಗೊತ್ತಿಲ್ಲ. ಆಮೇಲೆ
ನಗ್ತಾ ಇದ್ದೀರಿ, ನಂಗೆ ಅರ್ಥನೇ ಆಗ್ತಿಲ್ಲ, ಹೇಳಿ ಸರ್.
ಈ ರೀತಿ ಮಾಡ್ತಾ ಇದ್ದಾರೆ. ಇದು ಅವೈಜ್ಞಾನಿಕ ಕ್ರಮ, ಇದು ಸರಿಯಲ್ಲ.
ಖಂಡಿತ ಸರ್, ನಮ್ಮ ಈ ಸುದ್ದಿ ಎಲ್ಲ ಕಡೆ ಶೇರ್ ಆಗ್ಲಿ, ನಿತಿನ್ ಗಡ್ಕರಿ ಅವರಿಗೂ ಮುಟ್ಲಿ ಅಂತ ನಾನು ಭಾವಿಸ್ತೀನಿ.
ಹ್ಮ್ ಹ್ಮ್ ಹೌದೌದು, ಖಂಡಿತ.
ಹಾಗೆ ಈ ಅವೈಜ್ಞಾನಿಕ ಕಾಮಗಾರಿ ನಿಲ್ಬೇಕಲ್ವಾ ಅಲ್ವಾ ಸರ್?
ಹೌದೌದು, ಸರಿ ಇಲ್ಲ.
ಏನಂತೀರಾ?
ಇಲ್ಲ, ಈಗ ಅವೈಜ್ಞಾನಿಕ ಕಾಮಗಾರಿ ಈಗೆಲ್ಲ ಆಗೋಗ್ಬಿಟ್ಟಿದೆ. ನಮ್ಮ M L A M P ಅವರು ಕಣ್ಣಿದ್ದು ಕುರುಡರಾಗಿದ್ದಾರೆ. ಅವರು ಇದನ್ನ ಗಂಭೀರ ಗಮನಿಸಿದಾರ ಇಲ್ಲೋ? ಈಗ ಇದಕ್ಕೊಂದು ಪರಿಹಾರ ಮಾಡ್ಲೇಬೇಕಲ್ಲ, ಜನ ಓಡಾಡ್ಬೇಕಲ್ಲ, ಜನ ಬದುಕ್ಬೇಕಲ್ಲ, ಸಾಗರದ ಜನ.
ಖಂಡಿತ
ಹಾ, ಸಾಗರದ ಜನ ಬದುಕ್ಬೇಕು, ಆ ಇಲ್ಲಿ ಓಡಾಡ್ಬೇಕು. ಈ ಚರಂಡಿ ನೀರು ಮಧ್ಯೆ ಬಿಲ್ಡಿಂಗಿಗೆ ಹೋಗಿ ಹೊಡೆದ್ರೆ ಆ ಬಿಲ್ಡಿಂಗು ಬೀಳೋ ಸಂಭವ ಇದೆ ಮುಂದೆ. ಅವನ್ ಯಾರೋ ಇಂಜಿನಿಯರ್ ಮಹಾತ್ಮ ಇದ್ದಾನೆ, ಅವರೊಬ್ಬ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್, ಪಾಪ ಮಹಿಳೆ ಇದ್ದಾರೆ. ಅವರಿಗಂತೂ ಫೋನ್ ಎತ್ತಿದಾಗೆ ಭಯ, ಫೋನೇ ಎತ್ತಲ್ಲ ಅವ್ರು, ಯಾವಾಗೂ ಫೋನ್ ಆಫ್. ಇನ್ನೊಬ್ಬ ಇಂಜಿನಿಯರ್ ಬಿಟ್ಟೇನೆ, ಅವನ ಇಂಜಿನಿಯರ್ ನನಗೆ ಕಾಂಟ್ರಾಕ್ಟರ್ ಮಾತು ಕೇಳಲ್ಲ, ನಾಪತ್ತೆ ಆಗಿದ್ದಾನೆ, ನೀವೇ ಫೋನ್ ಮಾಡ್ರಿ ಅಂತಾನೆ. ಈ ಕಾಂಟ್ರಾಕ್ಟರ್ ಹುಡ್ಕೋದಲ್ಲ, ಈ ಅಯೋಗ್ಯ ಇಂಜಿನಿಯರ್ ಈ ತರ ಕಾಮಗಾರಿ ಮಾಡಿದವ್ರನ್ನ ಜನ ಹುಡುಕಿ ಇವರಿಗೆ ಸರಿಯಾಗಿ ಶಾಸ್ತಿ ಮಾಡ್ಬೇಕು, ಬುದ್ಧಿ ಕಲಿಸ್ಬೇಕು, ಚೀಮಾರಿ ಹಾಕ್ಬೇಕು.
ಖಂಡಿತ. ಏನ್ ಗೊತ್ತಾ ವಿಚಾರ, ಇಲ್ಲಿ ನೋಡಿ, ಇದು ಹಿಂಗಿದೆ ಲೈಟ್ ಕಂಬಗಳೆಲ್ಲ ಈ ಆಯ್ತಾ, ಇಲ್ಲೆಲ್ಲ ನೋಡ್ಬೋದು, ಎಲ್ಲ ತಾಕ್ತಾ ಇದಾವೆಲ್ಲ ಎಲ್ಲ.
ಕಂಬಗಳ ಸಮೂಹ.
ಇದು ಫುಟ್ಪಾತಿಗಂತ ಬಿಟ್ಟಿದ್ದ ಜಾಗದಲ್ಲಿ ಜನ ಆಲ್ರೆಡಿ ಒತ್ತುವರಿ ಮಾಡ್ಕೊಂಡಿದ್ದಾರೆ, ಹೇಳೋರಿಲ್ಲ ಕೇಳೋರಿಲ್ಲ. ಏನಂತೀರಾ? ಹಾಗಾಗಿ ಜನರೇ ಉತ್ತರ ಕೊಡ್ಬೇಕು. ಜಾಸ್ತಿ ಶೇರ್ ಮಾಡಿ, ಲೈಕ್ ಮಾಡಿ. ಇನ್ನು ಅತಿ ಶೀಘ್ರದಲ್ಲಿ ನಾವು ಆ ಹೆಚ್ಚೆಚ್ಚಾಗಿ ಇದು ಸುದ್ದಿ ಮಾಡ್ತೀವಿ. ನೀರೆಲ್ಲ ಹೋಗ್ಬೇಕು, ನೀರೆಲ್ಲ ಹೋಗತ್ತೆ ಅನ್ನೋ ಸಮರ್ಪಕ ಉತ್ತರ ಕೊಟ್ರೆ ನಿಮ್ಗೆ ಸೂಕ್ತ ಬಹುಮಾನ ಇದೆ. ಧನ್ಯವಾದಗಳು.
ಅಂದೆ ಆಯ್ತು ಸರ್ ಅಂದೆ.
ನೀನು ದಬಾಯಿಸೋದ್ ಬಿಟ್ಟು ಅವನಿಗೆ
ಬೇಡ ಬೇಡ, ನೀವು ಕೂಲಾಗೆ ಹೇಳ್ಬೇಕು ಸರ್.
ಈ ನೀರು ಎಲ್ಲಿ ಹೋಗಿ ಹೋಗುತ್ತೆ ಅಂತ ಒಂದು ಕ್ವಶನ್ ಹಾಕ್. ಈ
ಸಿಗರೇಟ್ ಬೇಡ.
ಆ ವೀಕ್ಷಕರೇ, ಇದು ರಾಷ್ಟ್ರೀಯ ಹೆದ್ದಾರಿಯ ಚರಂಡಿ.
ಹ್ಮ್ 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 ಹ್ಮ್
ಈಗ ಹಿಂಗೆ ಸೀದಾ ಹೋದ್ರೆ ಈ ಚರಂಡಿ ನೀರು ಎಲ್ಲಿ ಹೋಗತ್ತಂತ ಕಮೆಂಟ್ಸ್ ಮಾಡ್ಬೇಕಾಯ್ತಾ.
ಹ್ಮ್ ಹ್ಮ್ ಹ್ಮ್
ನೋಡಿ, ಇಲ್ಲಿಗೆ ನಿಂತಿದೆ, ಇದು ಇಲ್ಲಿಗೆ ನಿಂತಿದೆ.
ಹ್ಮ್ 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 ಹ್ಮ್
ಈಗ ಈ ಸರ್ತಕ್ ಹೋಗ್ಬಿಟ್ರೆ ರೋಡ್ ಈ ಸರ್ ಹಿಂಗೆ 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 ಮುಂದೆ ಬಂತು.
ರೋಡ್ ಆಮೇಲೆ ಇಲ್ಲಿ ಮುಂದೆ ಬಂತು ಮತ್ತೆ.
ಇಲ್ಲೆಲ್ಲ ಲೈಟ್ ಕಂಬ ಇದ್ದಾವೆ. ಇದು ಕೆ ಇ ಬಿ ಅವ್ರು ಬಿಡ್ರಿ, ಅವ್ರದ್ದು ಅವರಿಗೆ ಅರ್ಥನೇ ಆಗಲ್ಲ ಅಂತ ನಾನು ಭಾವಿಸಿದ್ದೀನಿ. ಆಮೇಲೆ ಈ ಚರಂಡಿ ಇಲ್ಲಿದೆ, ಹಾಂ ಹಿಂಗಿದೆ ಆಯ್ತಾ, ಹಿಂಗೆ ಸೀದಾ ಆಮೇಲೆ ಬಂದು ಹಿಂಗೆ ಬರ್ಬೇಕು. ಬಟ್ ಈ ಚರಂಡಿ ಇಲ್ಲಿಗಾಗಿದೆ ಆಯ್ತಾ, ಹಾ ಹಿಂಗೆ ಹಿಂಗಾಗಿದೆ.
ಹೆಂಗ್ ತೋರ್ಸಿ ಹಿಂಗೆ
ಆಮೇಲೆ ಹಿಂಗೆ ತಿರುಗಿದ್ರೆ ಚರಂಡಿ ಇಲ್ಲಿ ಬರ್ಬೇಕಾಗತ್ತೆ. ಹಾಗಾದ್ರೆ ಈ ರಾಷ್ಟ್ರೀಯ ಹೆದ್ದಾರಿಯ ಇನ್ನೂರ ಆರು ಅರವತ್ತೊಂಬತ್ತರ ಈ ನೀರು ಎಲ್ಲಿಗೆ ಹೋಗತ್ತೆ?
ನೀರು
ಆ, ದಯವಿಟ್ಟು ಸಾರ್ವಜನಿಕರು ಉತ್ತರಿಸಬೇಕು. ಇದ್ರ ಬಗ್ಗೆ ನಾನು ಸಂಕ್ಷಿಪ್ತವಾಗಿ ಆ, ಸುದ್ದಿನ ನೀವು ಮೆಸೇಜ್ ಮಾಡಿದ ಮೇಲೆ ನನ್ನ ಕೆಲವರು ಸ್ನೇಹಿತರು, ಆತ್ಮೀಯರು, ಹೋರಾಟಗಾರರಿದ್ದಾರೆ, ಅವರ ಹತ್ರ ಕೇಳ್ತೀನಿ ಏನು ಅಂತ ನೋಡೋಣ. ಓಕೆ. ಪುರಸಭಾ ಸದಸ್ಯರು ಮೂರ್ ಸರ್ತಿ ನಗರಸಭೆಯಲ್ಲಿ ಆ, ಇದಕ್ಕೆ ನೀರೆಲ್ಲಿ ಹೋಗತ್ತಂತ ಹೇಳಿ ಉತ್ತರ ಕೊಟ್ರೆ ಸಾಗರದ ಜನತೆಗೆ ಸುಂದರ್ ಸಿಂಗ್ ಅವರಿಂದ ಸೂಕ್ತ ಬಹುಮಾನ ಇದೆ.
ಸುಂದರ್ ಸಿಂಗ್.
ಧನ್ಯವಾದಗಳು.